ಭಾರತದಲ್ಲಿ ಎಲ್ಲೆಲ್ಲೂ ಈಗ ರಾಮ ಮಂದಿರದೇ ಸುದ್ದಿ. ಅಸಂಖ್ಯಾತ ಭಕ್ತ ಸಮೂಹ ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರವನ್ನು ಕಣ್ತುಂಬಿಕೊಳ್ಳಲು ಕಾತುರದಿಂದ ಕಾಯುತ್ತಿದೆ. ಹೀಗಾಗಿ ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ರಾಮ ಮಂದಿರದ ಉದ್ಘಾಟನಾ ಆಮಂತ್ರಣ ಮಂತ್ರಾಕ್ಷತೆಯದ್ದೇ ಸುದ್ದಿಯಾಗಿದೆ. ಅದೇ ರೀತಿ ಲಕ್ಷ್ಮೇಶ್ವರ ತಾಲೂಕಿನ ಸುರಣಗಿ ಗ್ರಾಮದಲ್ಲಿಯೂ ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆಯನ್ನು ಗ್ರಾಮ ದೇವತೆ ಶ್ರೀ ದ್ಯಾಮವ್ವನ ಚೌತಮನೆ ಕಟ್ಟಿ ಆಲಯದಲ್ಲಿ ಪೂಜೆ ಸಲ್ಲಿಸಿ ಮಂತ್ರಾಕ್ಷತೆ ವಿತರಣೆಗೆ ಚಾಲನೆ ನೀಡಲಾಯಿತು. ಕಾರ್ಯಕರ್ತರು ಸ್ವ ಇಚ್ಛೆಯಿಂದ ಭಾಗವಹಿಸಿ ಮನೆ ಮನೆಗೂ ಮಂತ್ರಾಕ್ಷತೆ ವಿತರಣೆ ಮಾಡಿ ಪೂಜಾನುಸಾರ ನಿಯಮಗಳ ಮಾಹಿತಿ ನೀಡಿದರು. ಜನವರಿ 22ರವರೆಗೂ ಮಂತ್ರಾಕ್ಷತೆಗೆ ಪೂಜೆ ಸಲ್ಲಿಸಿ ರಾಮಮಂದಿರ ಉದ್ಘಾಟನೆ ದಿನ ದೀಪಾವಳಿ ಹಬ್ಬದಂತೆ ಆಚರಣೆ ಮಾಡಿ, ಜೊತೆಗೆ ಪ್ರತಿ ಮನೆಯ ಬಾಗಿಲಲ್ಲಿ 5 ದೀಪಗಳನ್ನು ಬೆಳಗಿಸುವ ಮೂಲಕ ಐತಿಹಾಸಿಕ ಘಟನೆಯಲ್ಲಿ ನೀವು ಸಹ ಸಕ್ರಿಯವಾಗಿ ಭಾಗಿಯಾಗಿ ಎಂದು ಮಾಹಿತಿ ನೀಡಿದರು.